ನಿಮಗಾಗಿ ಗಂಗಾ ಜಮನ ಬಳಿಗಳ ತರುವೆ, ಗೌಡರ ಗದ್ದಲ ಬಳೆಗಾಳ, ಗೌಡರ ಗದ್ದಲ ಬಳಿಗಳ.
ನಾ ಬರುವುದು ನಿಮಗಾಗಿ, ಗಂಗಾ ಯಮುನಾ ಬಳೆಗಳ ತರುವೆ, ಗೌಡರ ಗದ್ದಲ ಬಳೆಗಾಳು, ಗೌಡರ ಗದ್ದಲ ಬಳೆಗಾಳು.
ಕಾಂಜಿನ ಬಾಳೆ, ಕಾಂಜಿನ ಬಾಳೆ, ಮುತ್ತಿನ ಬಾಳೆ, ರಬ್ಬಲ ಬಾಳೆ, ಬೇಕಾದ ಬಳೆಗಳು ತಂದಿರುವೆ. ನಾ ಬರುವುದು ನಿಮಗಾಗಿ, ಬಳಿ ತರುವುದು ನಿಮಗಾಗಿ. ಗಂಗಾ ಜಮನ ಬಳಿಗಳ ತರುವೆ, ಗೌಡರ ಗದ್ದಲ ಬಳೆಗಾಳ, ಗೌಡರ ಗದ್ದಲ ಬಳಿಗಳ.
ಬರುವುದು ನಿಮಗಾಗಿ, ಬಳಿ ತರುವುದು ನಿಮಗಾಗಿ, ಗಂಗಾ ಯಮುನಾ ಬಳೆಗಳ ತರುವೆ, ಗೌಡರ ಗದ್ದಲ ಬಳೆಗಾಳು, ಗೌಡರ ಗದ್ದಲ ಬಳೆಗಾಳು.
ಕಾಂಜಿನ ಬಾಳೆ, ಕಾಂಜಿನ ಬಾಳೆ, ಮುತ್ತಿನ ಬಾಳೆ, ಹರಳದ ಬಾಳೆ, ಬೇಕಾದ ಬಳಿಗಳು ತಂದಿರುವೆ. ನಾ ಬರುವುದು ನಿಮಗಾಗಿ, ಬಳಿ ತರುವುದು ನಿಮಗಾಗಿ. ಗಂಗಾ ಜಮನ ಬಳಿಗಳ ತರುವೆ, ಗೌಡರ ಗದ್ದಲ ಬಳಿಗಳ, ಗೌಡರ ಗದ್ದಲ ಬಳಿಗಳ.
ನಾನು ಮರಳಿ ಮನೆಗೆ ಬಂದಂತೆ ಆಯ್ತು. ತಾಯಿ ಸೂರಮದೇವಿ ಹೇಳಿದ ಮಾತು ಗೌಡ್ರ ಮುಂದೆ ತಿಳಿಸೋದಕ್ಕೆ ಹೋಗುತ್ತೇನೆ. ಗೌಡ್ರ ಮನೆಯಾಗ ಏನ್ ಅದಾರೋ ಇಲ್ಲೋ, ಆದ್ರೂ ಹೋಗಾದ್ರೂ ಹೋಗ್ಬೇಕಲ್ರಿ. ಹೇ ಗೌಡ್ರೇನೋ ಕಟ್ಟಿ ಮೇ ಕೂತಾರಿ ಕುರ್ಚಿ ಹಾಕೊಂಡು. ಗೌಡ್ರಿಗೆ ನಮಸ್ಕಾರ ಮಾಡಮ್ರಿ ಮೊದಲ. ನಮಸ್ಕಾರ ರೀ ಗೌಡ್ರ, ನಮಸ್ಕಾರ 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 ರೀ ಗೌಡ್ರ. ಏ ಅಚ್ಚ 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 ಹಳೆ ಏ ಅಚ್ಚ ಅಚ್ಚ ಏ ಅಚ್ಚ ಅಚ್ಚ ಏ ಏ ಅಚ್ಚ ಅಚ್ಚ ಏನ್ ಬರಿಕೇವ್ರಿ ಗೌಡ್ರ? ಏ ಹಳೆ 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 ಹಚ್ಚ ಏ ಏನ್ ಬರಿಕದ್ರಿ ಗೌಡ್ರ?
ಓ ಇರೋಲ್ಲ ಯಾಕ್ರಿ ಗೌಡ್ರ? ಏನ್ ಬರೀ ಕೇಳಪ್ಪ ನಮ್ ಗೌಡ್ರಿ ನಮಸ್ಕಾರ ಮಾಡೋಣ, ಯಾಕಂದ್ರೆ ನೋಡವಲ್ಲ. ನಮಸ್ಕಾರ ರೀ ಗೌಡ್ರ, ನಮಸ್ಕಾರ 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 ರೀ ಗೌಡ್ರ.
ನಮಸ್ಕಾರ ಕಾಳಣ್ಣ, ನಮ್ಮ ಕಡೆ ಬಂದಂತೆ ಆಯ್ತು.
ನಮಸ್ಕಾರ ರೀ ಗೌಡ್ರ, ನಮಸ್ಕಾರ ನಮಸ್ಕಾರ ರೀ ಗೌಡ್ರ. ನಿನ್ನೆ ಬಳಿ ವ್ಯಾಪಾರಕ್ಕೆ ಚಂದನಗಿರಿ ಹೋಗಿದ್ರಿ ಗೌಡ್ರ.
ಮುಂದೇನಾಯ್ತು ಕಾಳಣ್ಣ?
ತಾಯಿ ಸೂರಮ್ದೇವಿ ಅವರು ಭೇಟಿ ಆಗಿದ್ರಿ ಗೌಡ್ರ.
ಭೇಟಿಯಾಗಿ ನಿನಗೆ ಏನು ಹೇಳಿದ್ರು ಕಾಳಣ್ಣ?
ಅದ್ರಿ ಗೌಡ್ರ, ತಾಯಿ ಸೂರಮ್ದೇವಿ ಅವರು ಭೇಟಿ ಆಗಿದ್ರಿ ಗೌಡ್ರ.
ಭೇಟಿಯಾಗಿ ನಿನಗೆ ಏನು ಹೇಳಿದ್ರು ಕಾಳಣ್ಣ?
ತಾಯಿ ಸೂರಮ್ದೇವಿಗೆ ದೇವ್ರ ಕಲ್ಯಾಣ ಮಾಡ ನೋಡ್ರಿ ಗೌಡ್ರ.
ಏ ಕಾಳಣ್ಣ,
ಓರಿ ಗೌಡ್ರ,
ಏ ಮಗನ,
ನಮಸ್ಕಾರ ರೀ ಗೌಡ್ರ,
ಈ ಮಾತು ಇನ್ನೊಮ್ಮೆ ಸರಿಯಾಗಿ ಹೇಳು ಕಾಳಣ್ಣ.
ನಮಸ್ಕಾರ ರೀ ಗೌಡ್ರ, ನಮಸ್ಕಾರ ರೀ ಗೌಡ್ರ.
ಏ ಸರಿಯಾಗಿ ಹೇಳು ಕಾಳಣ್ಣ, ಏನಿರುವುದು?
ಅದೇ ರೀ ಗೌಡ್ರ, ಅದೇ ರೀ ಗೌಡ್ರ. ನಿನ್ನೆ ಬಳಿ ವ್ಯಾಪಾರಕ್ಕೆ ಚಂದನಗಿರಿ ಹೋಗಿದ್ರಿ ಗೌಡ್ರ.
ಮುಂದೇನಾಯ್ತು ಕಾಳಣ್ಣ?
ಅದ್ರ ತಾಯಿ ಸೂರಮ್ ದೇವ್ರಿ ಗೌಡ್ರ ಭೇಟಿ ಆಗಿದ್ರಿ ಗೌಡ್ರ.
ಭೇಟಿಯಾಗಿ ನಿನಗೆ ಏನು ಹೇಳಿದ್ರು ಕಾಳಣ್ಣ?
ಗೌಡ್ರ ಜರ ಸಾವಕಾಶ ರೀ ಅಪ್ಪ.
ಏ
ಅದು ಅಲ್ರಿ ಗೌಡ್ರ, ತಾಯಿ ಸೂರಮ್ ದೇವ್ರಿ ಗೌಡ್ರ.
ಏ ಮಗನ, ಸರಿಯಾಗಿ ಹೇಳು, ಏನಿರುವುದು?
ಅಲ್ಲ ಅಲ್ರಿ ಗೌಡ್ರ, ತಾಯಿ ಸೂರಮ್ ದೇವ್ರಿ ಗೌಡ್ರ.
ಏ
ನಮಸ್ಕಾರ ರೀ ಗೌಡ್ರ, ನಮಸ್ಕಾರ ರೀ ಗೌಡ್ರ.
ಏನಿರುವುದು ಸರಿಯಾಗಿ ಹೇಳು ಕಾಳಣ್ಣ.
ಗೌಡ್ರ ನೀವು ಬಂದೂಕ ಬಿಟ್ಟದಾರಿ ಗೌಡ್ರ ಮನ್ಯಾಗ.
ಏ ಮಗನ, ಸರಿಯಾಗಿ ಹೇಳು, ಏನಿರುವುದು?
ಓರಿಪ್ಪ ಗೌಡ್ರ, ಅದ್ರಿ ಗೌಡ್ರ, ತಾಯಿ ಸೂರಮ್ ದೇವ್ರಿ ಗೌಡ್ರ ಈಗ 5 ತಿಂಗಳ ಗರ್ಭಿಣಿ ಇರೋದ್ರಿ ಗೌಡ್ರ.
ಅದಕ್ಕೆ ಮುಂದೇನಾಯ್ತು ಕಾಳಣ್ಣ?
ಕುರ್ಕುರಿ ಕೊಟ್ಟಾರ್ರಿ ಗೌಡ್ರ.
ಏ
ಅದ್ರಿ ಗೌಡ್ರ, ಬಯಕೆ ಬಯಸಾಕ್ತಿರೋದ್ರಿ ಗೌಡ್ರ, ಬಯಕೆ ಕಾಡ ಹತ್ತಿರೋದ್ರಿ.
ಕುರ್ಕುರಿ ತಿಂತೀರೇನ್ರಿ?
ಬ್ಯಾಡ್ರಿಪ್ಪ,
ಕುರ್ಕುರಿ ತಿಂತೀರೇನ್ರಿ?
ಬ್ಯಾಡ್ರಿ ಗೌಡ್ರ, ಮಿರ್ಚಿ ಇಟ್ಟಾರಿ ನಮಗ, ಇದ ಸಾಕು. ಅದ್ರಿ ಗೌಡ್ರ,
ಏನಾಗಿರುವುದು ಕಾಳಣ್ಣ, ಸರಿಯಾಗಿ ಹೇಳು.
ಸಾವಕಾಸ್ರಿಪ್ಪ ಗೌಡ್ರ.
ಏ
ಬಯಕೆ ಬಯಸಾತಿರೋದು, ಬಯಕೆ ಕಾಡ ಹತ್ತಿರೋದ್ರಿ ಗೌಡ್ರ. ಆದ ಕಾರಣ ನಿಮ್ಮ ಬೇಗನೆ ಬಯಕೆ ಬುದ್ಧಿಯನ್ನು ತೆಗೆದುಕೊಂಡು ತಾಯಿ ಸೂರಮ್ಮದೇವ್ರ ಬಾತ್ಯಾರ ನೋಡ್ರಿ ಗೌಡ್ರ.
ಏ ಕಾಳಣ್ಣ, ಎಂತ ಸಂತೋಷದ ಸುದ್ದಿಯನ್ನು ತಂದಿರಬೇಕು ಕಾಳಣ್ಣ.
ಓರಿಪ್ಪ ಗೌಡ್ರ, ಹಲೋ ಹಲೋ, ನಾವಿಂತ ಸಂತೋಷ ಸುದ್ದಿ ತರ್ಲಿಕ್ಕಿದ್ದೀರಿ ಗೌಡ್ರ.
ಏ,
ಕುರ್ಕುರಿ ತಿಂತೀರೇನ್ರಿ?
ಓರಿಪ್ಪ ಗೌಡ್ರ,
ನನ್ನ ಆನಂದಕ್ಕೆ ನೆಲೆ ಇಲ್ಲದಂತಾಯ್ತು.
ಕುರ್ಕುರಿ ತಿಂತೀರೇನ್ರಿ?
ನಮ್ ಬಳಿಗೆ ಬೆಲೆ ಇಲ್ಲಂಗ ಐತ್ರಿ ಗೌಡ್ರ.
ಏ ಮಗನ, ಈಗ ನಾನು ಬಯಕೆ ಬುತ್ತಿಯನ್ನು ತೆಗೆದುಕೊಂಡು ಚಂದನಗಿರಿಗೆ ಹೋಗುತ್ತೇನೆ.
ಓರಿಪ್ಪ ಗೌಡ್ರ,
ನೀನು ನಿನ್ನ ಮನೆಗೆ ನಡಿ ಮಗನ.
ಐತ್ರಿಪ್ಪ ಗೌಡ್ರ. ತಾಯಿ ಸೂರಮ್ಮದೇವ್ರ ಬಾಳ ದುಃಖ ಮಾಡ್ರಿ ಗೌಡ್ರ, ಮರಿಬೇಡ್ರಿ ಗೌಡ್ರ.
ಏ, ನಾನೇಕೆ ಮರೆಯಲಿ, ಮರಿಲಾರದೆ ತೆಗೆದುಕೊಂಡು ಹೋಗುತ್ತೇನೆ. ನೀನು ನಿನ್ನ ಮನೆಗೆ ನಡಿ ಮಗನ.
ಆಯ್ತ್ರಿಪ್ಪ ಗೌಡ್ರ.
ಜಯ ಬ್ರಹ್ಮದೇವ. ಬ್ರಹ್ಮದೇವ ನನ್ನವನೆಂದು ತಂಗಿ ಸೂರಮ್ಮದೇವಿಯನ್ನು ಕೊಟ್ಟು ಲಗ್ನವನ್ನು ಮಾಡಿದ ಕಾರಣಕ್ಕೆ ಆ ಪರಮಾತ್ಮನನ್ನು ಒಲಿಸಿಕೊಂಡ ತುಡುಗ ಬ್ರಹ್ಮ, ನಾನು ನಿನಗೆ ಸುಮ್ಮನೆ ಬಿಡುವುದಿಲ್ಲ. ಈಗ ನಾನು ಮನೆಗೆ ಹೋಗಿ ಮಡದಿ ಮುಂದೆ ವಿಷಯವನ್ನು ತಿಳಿಸಿ ಬಯಕೆ ಬುತ್ತಿಯನ್ನು ಮಾಡಿಸಿ ಯಾರಿಗೆ ಗೊತ್ತಿಲ್ಲದಂತೆ ಬುತ್ತಿಯಲ್ಲಿ ವಿಷವನ್ನು ಬೆರೆಸಿ ತಂಗಿಯ ಕೊಲೆ, ತಂಗಿ ಹೊಟ್ಟೆಯಲ್ಲಿರುವ ಕೂಸಿನ ಕೊಲೆ ಮಾಡಲೇಬೇಕು. ಮಾಡದಿದ್ದರೆ ನಾನು ನಗರಿ ಪಟ್ಟಣದ ನಾರಾಯಣ ಗೌಡನೇ ಅಲ್ಲ. ಏ ಪ್ರೇಮದ ಮಡದಿ ನೀಲಲೋಚನ ದೇವಿ,
ಏನ್ರಿ ಪತಿದೇವ?
ತಂಗಿ ಸೂರಮ್ಮ ದೇವಿ 5 ತಿಂಗಳ ಗರ್ಭಿಣಿ ಇರುವಳು. ಕಾಳಣ್ಣನ ಕೈಯಲ್ಲಿ ಹೇಳಿ ಕಳಿಸಿದ್ದಾಳೆ. ಆ ದೇವಿಗೆ ಬಯಕೆ ಬಯಸ ಹತ್ತಿರುವುದು, ಬಯಕೆ ಕಾಡ ಹತ್ತಿರುವುದು. ಈಗ ನೀನು ತಡ ಮಾಡಬೇಡ, ಬೇಗನೆ ಬಯಕೆ ಬತ್ತಿಯನ್ನು ಸಿದ್ಧಪಡಿಸು ಪ್ರಾಣ ಸುಂದರಿ.
ಆಗಲಿ ಪತಿದೇವ, ಬಳಗಾರ ಕಾಳನ್ನ ಹೇಳಿದ್ರೆ ನನಗೂ ಸಂತೋಷವಾಯ್ತು. ಹೆಣ್ಣು ಹುಟ್ಟಿದ್ರೆ ನನ್ನ ಗಂಡಿಗೆ ತೆಗೆದುಕೊಡ್ತೇನೆ, ಗಂಡು ಹುಟ್ಟಿದ್ರೆ ನನ್ನ ಮಗಳಾದ್ರೂ ಕೊಡ್ತೇನೆ ಪತಿದೇವ.
ನಾನು ಹೇಳಿದಷ್ಟೇ ನೀನು ಕೇಳಬೇಕು.
ಹೇಳ್ದಾಟ ಕೇಳ್ಯಾವ ಇಲ್ಲ ಕ್ಯಾನಲ್ ಹಾರಿದ್ರೆ ಕ್ಯಾನಲ್ದಾಗ ಒಯ್ದು ಉಗುರಿಗಿದ್ದಾರು.
ಆಗಲಿ ಪತಿದೇವ,
ಈಗ ನಾನು ಸೀರಿ ಕುಪ್ಪಸ ಬಳಿ ದಂಡಿದಾರ ಮೊದಲು ಮಾಡಿ ಸಂತೆಯನ್ನು ಮಾಡಿಕೊಂಡು ಬರುತ್ತೇನೆ. ನಾನು ಬರುವುದರೊಳಗಾಗಿ ಬಯಕೆ ಬುತ್ತಿಯನ್ನು ಸಿದ್ಧಪಡಿಸು ಪ್ರಾಣ ಸುಂದರಿ.
ಆಗಲಿ ಪತಿದೇವ. ನೀವು ಸಂತೆಯನ್ನು ಮಾಡಿಕೊಂಡು ಬರುವಷ್ಟು ನಾನು ಬಯಕೆ ಬತ್ತಿಯನ್ನು ಸಿದ್ಧಪಡಿಸ್ತೇನೆ ಪತಿದೇವ.
ಆಗಲಿ ಪ್ರಾಣ ಸುಂದರಿ.
ಈಗ ನಾನು ಸೀರೆ ಕುಪ್ಪಸ ಬಳಿ ದಂಡಿದಾರ ಮೊದಲು ಮಾಡಿ ಸಂತೆಯನ್ನು ಮಾಡಿಕೊಂಡಂತೆ ಆಯ್ತು. ಇನ್ನು ಮೇಲೆ ಆ ಕರಿಯನ್ನಾದರೂ ಒದರುತ್ತೇನೆ. ಏ ಕರಿಯ,
ನಮಸ್ಕಾರ ಗೌಡ್ರ, ನಮಸ್ಕಾರ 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 ಗೌಡ್ರ.
ಏ ಕರಿಯ, ನೀನು ಈಗ ಹೋಗಿ ಒಂದು ಎತ್ತನ್ನಾದರೂ ಹೊಡೆದುಕೊಂಡು ಬಾ ಕರಿಯ.
ಓರಿಯಪ್ಪ. ಗೌಡ್ರ, ಕರಿ ಎತ್ತ ಏನ್ ಬಿಳಿ ಎತ್ತ ಏನ್ ಹಂಡಿ ಎತ್ತ ಚಿಂಚತ್ತ ಯಾವ್ದ್ರಿಯಪ್ಪ?
ಏ ಕರಿಯ, ನಿನಗೆ ಹೊಡೆಯಲಾರದು ಒಂದು ಸಾದತ್ತು ನೋಡಿ ಹೊಡೆದುಕೊಂಡು ಬಾ ಕರಿಯ.
ಓರಿಯಪ್ಪ. ಏ ಸ್ವಾದ ಯಾವ ಯಾವ ಇಲ್ರಿ ಗೌಡ್ರ, ಒಂದ್ ಜರ ಕೈ ಕೈ ಇದ್ದಂಗ ಅವ್ರಿ ಗೌಡ್ರ.
ಏ, ನಾನು ಹೇಳಿದಷ್ಟೇ ನೀನು ಕೇಳು.